ನಮಸ್ಕಾರ ವೀಕ್ಷಕರೇ, ಸುನೀತಾ ಕಿಚನ್ಗೆ ಸ್ವಾಗತ. ನಾನು ಇವತ್ತು ಸ್ಯಾಂಡ್ವಿಚ್ ಮಾಡಕತ್ತೀನಿ ನೋಡಿರಿ. ಮನ್ಯಾಗ ಬ್ರೆಡ್ ಇದ್ದು ಅಂದ್ರೆ ಏನು ಜಾಸ್ತಿ ಏನು ಖರ್ಚಿಲ್ಲ, ಮನ್ಯಾಗ ಇರೋದು ಸಾಮಾನೊಳಗೆ ನಾವು ಭಾರಿ ರುಚಿಯಾದ ಸ್ಯಾಂಡ್ವಿಚ್ ಮಾಡ್ಬೋದು ರೀ. ಮಾಡಿ ಈ ಮಳೆಯಾಗ ಜಿಟಿ ಜಿಟಿ ಮಳೆ ಒಳಗೆ ಮಕ್ಕಳಿಗೆ ಮಾಡಿಕೊಟ್ರೆ ಭಾಳ ಖುಷಿ ಪಡ್ತಾರೆ. ಈಗ ನಾನು ಮೊದಲು ಬಟಾಟೆ ಕುದಿಸಿಟ್ಕೊಂಡೀನಿ ನೋಡಿರಿ. ಒಂದು 4 ಬಟಾಟೆ ತೊಗೊಂಡೀನಿ ರೀ ನಾನು. ನೀವು ನೋಡಿಕೊಂಡು ನಿಮಗೆ ಎಷ್ಟು ಮಂದಿ ಬೇಕಲ್ಲ ಅಷ್ಟು ನೋಡ್ಕೊಂಡು ಬಟಾಟೆ ಕುದಿಸ್ರಿ. ನಾನು ಒಂದು 4 ಬಟಾಟೆ ಅಷ್ಟೇ ಕುದಿಸಿದ್ದೀನಿ ನೋಡಿರಿ. ಕುದಿಸಿ ನೀರೆಲ್ಲ ಬಸೋದು ಈಗ ಅವನ್ನ ಸಪ್ಪೆ ತೆಗಿಯಾಕತ್ತೀನಿ ನೋಡಿರಿ. ಸ್ಯಾಂಡ್ವಿಚ್ ಹೆಂಗೆ ಮಾಡ್ಕೊಂಡ್ರು ಚಲೋ ಆಗ್ತವೆ, ಹಿಂಗೆ ಬಟಾಟೆ ಹಾಕಿ ಮಾಡಿದ್ರೂ ಚಲೋ ಆಗ್ತವೆ. ನೀವು ಹೆಂಗೆ ಮಾಡ್ಕೋತಿರಲ್ಲ ಹಂಗೆ ಅಗದಿ ಟೇಸ್ಟ್. ಸ್ಯಾಂಡ್ವಿಚ್ ಅಂದ್ರೆ ಎಲ್ಲರಿಗೂ ಪ್ರೀತಿ, ಮಕ್ಕಳಿಂದ ಹಿಡಿದು ಕೆಲ ದೊಡ್ಡವ್ರವ್ರಿಗೂ ಪ್ರೀತಿ ಅದ ಸ್ಯಾಂಡ್ವಿಚ್ ತಿನ್ನೋಕೆ. ನೀವು ಹೆಂಗೆ ಮಾಡ್ಕೊಂಡ್ರು ರುಚಿ ಇರ್ತಾವೆ. ನೀವು ಬಟಾಟೆ ಹಾಕಿ ಮಾಡ್ತೀನಿ ಅಂದ್ರೆ ಹಂಗೆ ಮಾಡಿರಿ, ಇಲ್ಲಪ್ಪ ಅಂದ್ರೆ ನಾವು ಹಂಗೆ ಮಾಡ್ತೀವಿ ಅಂದ್ರೆ ಉಳ್ಳಾಗಡ್ಡಿ ಏನು ನಮ್ಮ ಹತ್ರ ಗಜ್ಜರಿ ಸೌತೆಕಾಯಿ ಹಿಂಗೆ ಏನು ಇರ್ತಾವಲ್ಲ ಅದಷ್ಟು ಹಾಕಿ ಮಾಡ್ಕೊಬೋದು ರೀ. ಹೆಂಗೆ ಮಾಡಿದ್ರು ಚಲೋ ಆಗ್ತವೆ. ಈಗ ನಾನು ಬಟಾಟೆ ಎಲ್ಲ ಸಪ್ಪೆ ತೆಗೆದಿಟ್ಕೊಂಡು ಈಗ ಸ್ವಲ್ಪ ಮ್ಯಾಶ್ ಮಾಡ್ಕೊಂಡ್ರಿ. ಬಟಾಟೆ ಹಣ್ಣಾಗೆ ಕುದ್ದಿದ್ದು ಅಂದ್ರೆ ಹಿಂಗೆ ನಾವು ಆ ಸ್ಪೂನ್ ತೊಗೊಂಡು ಹಿಂಗೆ ಸ್ವಲ್ಪ ಇದನ್ನು ಮಾಡಿದ್ವಿಪ್ಪ ಅಂದ್ರೆ ಆಗಿಂದಾಗ ಮ್ಯಾಶ್ ಆಗಿಬಿಡ್ತಾವ್ರಿ. ಬಟಾಟೆ ಪೂರ್ತಿ ಹಣ್ಣಾಗೆ ಕುದಿಬೇಕು ರೀ. ಅವು ಹಣ್ಣಾಗೆ ಕುದ್ದು ಅಂದ್ರೆ ಸ್ವಲ್ಪ ನಾವು ಹಿಂಗೆ ಮ್ಯಾಶ್ ಮಾಡ್ಕೊಂಡಿರಲ್ಲ ಹಿಂಗೆ ಮ್ಯಾಶ್ ಆಗಿಬಿಡ್ತೈತೆ ರೀ. ಈಗ ಇದ್ರಾಗ ನಾನು ಚಿಲ್ಲಿ ಫ್ಲೇಕ್ಸ್ ಹಾಕಾಕತ್ತೀನಿ ನೋಡಿರಿ. ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ಕೊತ್ತಂಬರಿ ಅಷ್ಟು ಹಾಕಿ ಇಷ್ಟು ಇದನ್ನು ಮಿಕ್ಸ್ ಮಾಡಿ ಇಟ್ಟುಬಿಡ್ತೀನಿ ರೀ ನಾನು. ಸ್ವಲ್ಪ ಉಳ್ಳಿಗಡ್ಡೆ ಹಾಕ್ಕೊಂಡ್ರೆ ಉಳ್ಳಿಗಡ್ಡೆ ಹಾಕಿ ಹಸಿಮೆಣ್ಸಿನ್ಕಾಯಿ ಕೋದು ನೀವು ಹಾಕ್ತಾನಂದ್ರೆ ಹಸಿಮೆಣ್ಸಿನ್ಕಾಯಿನೂ ಕೋದ್ರೆ ಹಾಕಿದ್ರೆ ನಡಿತೈತಿ. ನಾನು ಹಸಿಮೆಣ್ಸಿನ್ಕಾಯಿನ ಹಾಕಿಲ್ಲ, ಚಿಲ್ಲಿ ಫ್ಲೇಕ್ಸ್ ಏನು ಹಾಕೇನ್ರಲ್ಲ ಅಷ್ಟು ಸಾಕಂತೇಳಿ ಈಗ ಅದು ರೆಡಿ ಮಾಡಿ ಇಟ್ಟೆ ನೋಡಿರಿ. ಈಗ ಗ್ರೀನ್ ಚಟ್ನಿ ಮಾಡ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಕೊತ್ತಂಬರಿ ಹಾಕಿದಿರಿ, ಸ್ವಲ್ಪ ಪುದೀನ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಹಾಕಿ ಈಗ ಮಿಕ್ಸಿ ಮಾಡ್ಕೊಂಬರೋಣ್ರಿ ಅದನ್ನು. ಈಗ ನೋಡಿರಿ ಇಷ್ಟು ಮಿಕ್ಸಿ ಆತಲ್ಲ, ಈಗ ಗ್ರೀನ್ ಚಟ್ನಿ ರೆಡಿ ಆಗೈತೆ ನೋಡಿರಿ. ಈಗ ಸ್ಯಾಂಡ್ವಿಚ್ ಬ್ರೆಡ್ ತೊಗೊಂಡೀನಿ ನೋಡಿರಿ ನಾನು. ಈಗ ಒಂದು 4-5 ಬ್ರೆಡ್ ತೊಗೊಂಡು ಎಷ್ಟು ಬೇಕಲ್ಲ ನಿಮಗೆ ಅಷ್ಟು ನೋಡ್ಕೊಂಡು ಬ್ರೆಡ್ ತೊಗೊಳ್ರಿ. ನಾನು ಇವ ಸೈಡ್ ನೀವು ಇರ್ತಾರಲ್ಲ ಅವನ್ನ ಕಟ್ ಮಾಡಕತ್ತೀನಿ ನೋಡಿರಿ. ಕಟ್ ಮಾಡಿದ್ರು ನಡೀತೈತೆ, ಕಟ್ ಮಾಡಲಿಲ್ಲ ಅಂದ್ರೆ ನಡೀತೈತೆ, ನಿಮ್ಮ ಇಷ್ಟ ರೀ. ಕಟ್ ಮಾಡ್ತಾನಂದ್ರೆ ಮಾಡಿರಿ, ಇಲ್ಲಾಂದ್ರೆ ಬಿಟ್ಟರು ನಡೀತೈತಿ. ಅಂದ್ರೆ ಸ್ಯಾಂಡ್ವಿಚ್ಗೆ ಹಿಂಗೆ ಬ್ರೆಡ್ ಕಟ್ ಮಾಡಿದ್ರೆ ಚಲೋ ಅನ್ನಿಸ್ತೈತೆ ರೀ ಇದು. ಈಗ 4 ಬಾಜು ಅವೆಲ್ಲ ಕಟ್ ಮಾಡಿ ಇಟ್ಕೊಳಕತ್ತೀನಿ ನೋಡಿರಿ ನಾನು. ಕಟ್ ಮಾಡಿ ಅವನೇನು ವೇಸ್ಟ್ ಆಗೋದಿಲ್ಲ ಅವ. ಬ್ರೆಡ್ ಕ್ರಮ ಮಾಡಿ ನಾವು ಇಟ್ಕೊಂಡಿವಪ್ಪ ಅಂದ್ರೆ ಮತ್ತು ನಮಗೆ ಮುಂದೆ ಎದಕ್ಕಾರ ಯೂಸ್ ಆಗ್ತಾವ್ರವ, ಅವೇನು ವೇಸ್ಟ್ ಆಗ್ತಾವೆ ಅಂತೇಳಿ ವಿಚಾರ ಮಾಡೋದು ಬ್ಯಾಡ್ರಿ ಅವನ್ನ. ಈಗ ಕಟ್ ಮಾಡಿದ್ದೀನಿ ನೋಡಿರಿ. ಕಟ್ ಮಾಡಿದಾದ್ಮೇಲೆ ಇವೆಲ್ಲ ಏನದಾವಲ್ಲ ಒಂದು ಇದ್ರಾಗ ಬೇರೆ ಕಡೆ ತೆಗೆದಿಟ್ಕೊಂಡ್ರಿ. ಅವ ಬ್ರೆಡ್ ಕ್ರಮ್ ಮಾಡಕ್ಕೆ ನಾವು ಬರ್ತಾವ್ರವು.
ಈಗ ನೋಡಿರಿ, ಈಗ ಕಟ್ ಮಾಡಿ ಇಟ್ಕೊಂಡಿನಲ್ಲ, ನಾಲ್ಕು ಕಟ್ ಮಾಡಿದ್ದೀನಿ ರೀ ನಾನು ಈಗಿನ ಇದಕ್ಕೆ. ಆಮೇಲೆ ಮತ್ತೊಂದು ನಾಲ್ಕು ಕಟ್ ಮಾಡಿ ಮತ್ತೆ ಮಾಡಕ್ಕೆ ಬರ್ತೈತಿ. ಬಿಸಿ ಬಿಸಿ ಮಕ್ಕಳಿಗೆ ಮಾಡಿ ಕೊಟ್ರೆ ತಿಂತಾರಲ್ಲ. ಒಮ್ಮೆ ಮಾಡಿ ಇಟ್ಕೊಂಡು ಅವೆಲ್ಲ ಆರಿಸಿ ಆರಿದ್ದೇನು ಚಲೋ ಹತ್ತಂಗಿಲ್ಲ ರೀ. ಬಿಸಿ ಬಿಸಿ ಇದ್ದಾಗ ತಿನ್ಬೇಕು. ಈಗ ಫಸ್ಟ್ಗೆ ಗ್ರೀನ್ ಚಟ್ನಿ ಹಚ್ಚತ್ತೀನಿ ನೋಡ್ರಿ ನಾನು. ಗ್ರೀನ್ ಟೀ ಚಟ್ನಿ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಚಟ್ನಿ ಹಚ್ಚಿರಿ. ಈಗ ಎರಡು ಸೈಡು ಅಂದ್ರೆ ಈಗ ಎರಡು ಬ್ರೆಡ್ಡಿಗೆ ಹಚ್ಚಾಕತ್ತೀನಿ ರೀ ನಾನು. ಎರಡು ಬ್ರೆಡ್ಡಿಗೆ ಗ್ರೀನ್ ಚಟ್ನಿ ಹಚ್ಚಿ, ಆಮೇಲೆ ನಿಮ್ಮ ಹತ್ರ ಟಮಾಟಿ ಸಾಸ್ ಇದ್ರೆ ಟಮಾಟಿ ಸಾಸ್ ಹಚ್ಚಿರಿ ಇನ್ನೊಂದು ಬ್ರೆಡ್ಡಿಗೆ. ಇಲ್ಲಾಂದ್ರೆ ಸೆಜ್ವಾನ್ ಚಟ್ನಿ ಸಿಗ್ತೈತ್ರಲ್ಲ, ಸೆಜ್ವಾನ್ ಚಟ್ನಿ ಹಚ್ಚಿದ್ರು ಚಲೋ ಆಗ್ತೈತೆ ರೀ. ಎರಡು ಚಟ್ನಿ ಒಳಗೆ ಬೇಕಾದ್ದು ಹಚ್ಬೋದು ನೀವು. ಇದನ್ನು ಚಟ್ನಿ ಹಚ್ಬೇಕಂತ ಏನಿಲ್ಲ. ಈಗ ನಾನು ಏನು ಮಾಡಾಕತ್ತೀನಿ ರೀ, ಟಮಾಟಿ ಸಾಸನ್ನು ಹಚ್ಚಾಕತ್ತೀನಿ ನೋಡಿರಿ ನಾನು. ಸೆಜ್ವಾನ್ ಚಟ್ನಿ ನನ್ನ ಹತ್ರನೂ ಖಾಲಿ ಆಗಿತ್ತಲ್ಲ, ಹೀಗಾಗಿ ನಾನು ಈಗ ಟಮಾಟಿ ಚಟ್ನಿನ ಹಚ್ಚಾಕತ್ತೀನಿ ನೋಡಿರಿ ನಾನು. ಟಮಾಟಿ ಸಾಸು ಎರಡರೊಳಗೆ ನಾವು ಯಾವ್ದು ಹಚ್ಚಿದ್ರೂ ನಡಿತೈತೆ ರೀ. ಸಿಹಿ ಸಿಹಿ ಖಾರ ಖಾರ ಭಾರಿ ರುಚಿ ಹತ್ತೈತ್ರಿ ಇದು. ಅದ್ರಾಗೂ ಇಂಥ ಥಂಡಿ ಒಳಗೆ, ಇಂಥ ಮಳೆ ಒಳಗೆ ಅಂದ್ರೆ ಸಂಜೆ ಮುಂದೆ ನಾವು ಚಹಾ ಜೊತೆ ಏನಾರು ಬಿಸಿ ಬಿಸಿದ ತಿನ್ಬೇಕಂಥೇಳಿ ಎಲ್ಲರಿಗೂ ಅನಿಸ್ತೈತೆ ರೀ. ದೊಡ್ಡವ್ರಿಗೆ ಎಂದ ಹಿಡಿದು ಕೆರ ಸಣ್ಣವ್ರಿಗೂ ಅನಿಸ್ತೈತೆ ರೀ. ಸಣ್ಣ ಮಕ್ಕಳೇ ಅಷ್ಟೇ ತಿಂತಾರಂತ ಏನಿಲ್ಲ, ದೊಡ್ಡವ್ರಿಗೂ ಬೇಕೇ ಬೇಕಲ್ಲ. ಈಗ ನೋಡಿರಿ, ಬಟಾಟೆ ಇದನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದಿರಲ್ಲ. ಈಗೇನು ಗ್ರೀನ್ ಚಟ್ನಿ ಹಚ್ಚಿಟ್ಕೊಂಡಿದ್ದಿರಲ್ಲ ಬ್ರೆಡ್ಡು, ಅದ್ರ ಮೇಲೆ ಈಗ ನಾನು ಬಟಾಟಿದ ಇದನ್ನು ಹಚ್ಚಾಕತ್ತೀನಿ ನೋಡಿರಿ. ಒಂದು ಎರಡು ಎರಡು ಸ್ಪೂನ್ ಹಾಕಿ ನಮ್ಮ ಹಿಂಗೆ ಬ್ರೆಡ್ಡಿಗೆ ಹಚ್ಚಿದ್ವಪ್ಪ ಅಂದ್ರೆ ಅದು ರೆಡಿ ಆಯ್ತು ನೋಡಿರಿ. ಈಗ ಸೌತೆಕಾಯಿ ಕಟ್ ಮಾಡಿ ಇಟ್ಟಿದ್ದೆ ನಾನು, ತೆಳುವಾಗಿ ಇಟ್ಟಿದ್ದೆ ರೀ. ಅದು ಸೌತೆಕಾಯಿ ಹಾಕಿದ್ರೂ ನಡಿತೈತಿ. ಸೌತೆಕಾಯಿ ಇರಲಿಲ್ಲ ಅಂದ್ರೆ ಉಳ್ಳಿಗಡ್ಡೆ ಹಾಕಿದರೂ ನಡಿತೈತೆ ರೀ. ಇಲ್ಲಕಂದ್ರೆ ದೊಣ್ಣೆ ಮೆಣ್ಸಿನ್ಕಾಯಿ ಇರ್ತೈತಲ್ಲ, ಅದು ದೊಣ್ಣೆ ಮೆಣ್ಸಿನ್ಕಾಯಿನೂ ಕಟ್ ಮಾಡಿ ಹಾಕಿದ್ರೆ ಅದು ಬರ್ತೈತೆ ರೀ. ಇನ್ನು ಇದನ್ನು ಹಾಕಬೇಕಂತ ಏನಿಲ್ಲ. ಈಗೇನು ನಾವು ಟಮಾಟಿ ಸಾಸ್ ಹಚ್ಕೊಂಡಿದ್ದಿರಲ್ಲ, ಅದನ್ನು ಈಗ ಅದ್ರ ಮೇಲೆ ಹಾಕಾಕತ್ತೀನಿ ನೋಡಿರಿ ನಾನು. ಈಗ ಹಾಕಿ ರೆಡಿ ಆಗೈತೆ ನೋಡಿರಿ. ಈಗ ಒಂದು ತೆವಿ ಕಾಸಾಕಿಟ್ಟೀನಿ ನೋಡಿರಿ ನಾನು. ತೆವಿ ಕಾಸಿದಾದ್ಮೇಲೆ ಈಗ ಸ್ವಲ್ಪ ಅದಕ್ಕೆ ಎಣ್ಣೆ ಹಚ್ಚೋಣ್ರಿ. ನೀವು ಎಣ್ಣೆಯಾರ ಹಚ್ಚಿರಿ, ಇಲ್ಲಾಂದ್ರೆ ತುಪ್ಪ ಹಚ್ತೀನಿ ಅಂದ್ರೆ ತುಪ್ಪಾರ ಹಚ್ಕೋಬೋದು. ಯಾವುದು ಐತ್ರಲ್ಲ ಅನುಕೂಲ ಅದು ನೋಡಿ ಹಚ್ಚಿರಿ. ನಾನು ಎಣ್ಣೆನ ಹಚ್ಚಿದ್ದೇನೆ ರೀ, ತುಪ್ಪ ಏನು ಹಾಕೇ ಇಲ್ಲ. ಈಗ ಕಾದ ತಕ್ಷಣ ಬ್ರೆಡ್ ಹಾಕಾಕತ್ತೀನಿ ನೋಡಿರಿ ನಾನು. ಬ್ರೆಡ್ ಹಾಕಿದಾದ್ಮೇಲೆ ಮ್ಯಾಲೆ ಸ್ವಲ್ಪ ಮತ್ತು ಸ್ವಲ್ಪ ಎಣ್ಣೆ ಹಚ್ಚೋಣ್ರಿ ಬ್ರೆಡ್ಡಿಗೆ. ಹೊಳ್ಸೋಕ್ಕಿಂತ ಮೊದಲು ಸಣ್ಣ ಗ್ಯಾಸ್ ಇಟ್ಕೋಬೇಕ್ರಿ, ಇಲ್ಲಕಂದ್ರೆ ತಳದಾಗ ಹೊತ್ತಿ ಬಿಡ್ತೈತೆ ರೀ. ಸಣ್ಣ ಇಟ್ಕೊಂಡು ಒಂದು 5 ನಿಮಿಷ ಸಣ್ಣ ಗ್ಯಾಸ್ ಮೇಲೆ ಬೇಯಿಸ್ಕೋಬೇಕ್ರಿ. ಮ್ಯಾಲೆ ಎರಡು ಸೈಡ್ ಎಣ್ಣೆ ಹಚ್ಚಿ ಒಂದು 5 ನಿಮಿಷ ಆದ ತಕ್ಷಣ ಈಗ ಹೊಳ್ಸಾಕತ್ತೀನಿ ನೋಡಿರಿ ನಾನು.
ಸ್ವಲ್ಪ ಗ್ಯಾಸ್ ಜೋರು ಇತ್ತಪ್ಪ ಅಂದ್ರೆ ಆಗಿಂದಾಗ ಪಟ್ನ ಹೊತ್ತಿ ಬಿಡ್ತಾವ್ರವ. ಹೊತ್ತಿದ್ವು ಅಂದ್ರೆ ಅಷ್ಟೊಂದು ಸರಿ ಆಗಂಗಿಲ್ಲ ರೀ. ಈಗ ಎರಡು ನಾನು ಹೊಳ್ಸಿದೆ ನೋಡಿರಿ. ತೆಳಗ ಮೇಲೆ ತೆಳಗ ಮೇಲೆ ಒಂದು 5 ನಿಮಿಷ ನಾನು ಹೊಳ್ಳಿಸ್ಕೊತನ ಇರ್ತೇನೆ ರೀ ಅದನ್ನು. ಯಾಕಂದ್ರೆ ಕ್ರಿಸ್ಪಿಯಾಗಿ ಬರಬೇಕಲ್ಲ, ಇದು ಮೆತ್ತ ಮೆತ್ತಗೆ ಇದ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ. ಹೀಗಾಗಿ ನಾನು ತೆಳಗ ಮೇಲೆ ತೆಳಗ ಮೇಲೆ ಒಂದು 3-4 ಸರಿಗೆ ಹೊಳ್ಸಾಡಕತ್ತೀನಿ ನೋಡಿರಿ. ಫುಲ್ಲು ಜೋರು ಗ್ಯಾಸ್ ಇದ್ರೆ ಅದು ಪಟ್ನ ಆಗಿಬಿಡ್ತಾವೆ ಖರೆ, ಅಂದ್ರೆ ಅಷ್ಟೊಂದು ಬಾಯಾಗ ಟೇಸ್ಟ್ ಬರಂಗಿಲ್ಲ ರೀ. ಹಿಂಗೆ ನಾವು ತೆಳಗ ಮೇಲೆ ಹಿಂಗೆ ಹೊಳ್ಳಿಸಿ ಏನು ಬೇಯಿಸ್ತೀವಲ್ಲ, ಇದು ಭಾರಿ ಟೇಸ್ಟ್ ಬರ್ತೈತೆ ರೀ. ಈಗ ನೋಡಿರಿ ಕಲರು ಚೇಂಜ್ ಆತ್ರಿ. ಒಂದು 4 ಸಲ ಹೊಳಿಸಿದೇನೆ ರೀ ನಾನು. 4 ಸಲ ಹೊಳಿಸಿದಾಗ ಕಲರು ಚೇಂಜ್ ಆತ್ರಿ, ಮ್ಯಾಲೆ ಕ್ರಿಸ್ಪಿನೂ ಆಗಿದಾವೆ. ಈಗ ಒಂದು ಪ್ಲೇಟಿಗೆ ತೆಗಿಯಾಕತ್ತೀನಿ ನೋಡಿರಿ ನಾನು. ತೆಗೆದಾದ್ಮೇಲೆ ಕಟ್ ಮಾಡಿ ಎರಡು ಸೈಡ ಕಟ್ ಮಾಡೋಣ್ರಿ. ಈಗ ನೀವು ಹೆಂಗೆ ಕಟ್ ಮಾಡ್ತಿರಲ್ಲ ಅಷ್ಟು ಚಲೋ ಅನಿಸ್ತೈತೆ ರೀ. ನೀವು ಬೇಕಾದಂಗೆ ಕಟ್ ಮಾಡ್ಕೊರಿ. ನಾನು ಈ ಥರ ಕಟ್ ಮಾಡಾಕತ್ತೀನಿ ನೋಡಿರಿ. ಕಟ್ ಮಾಡಿ ಬಿಸಿ ಬಿಸಿ ಇದ್ದಾಗನ ಒಬ್ಬೊಬ್ಬರು ಒಂದೊಂದು ಬ್ರೆಡ್ ಸ್ಯಾಂಡ್ವಿಚ್ ತಿಂದ್ರಂದ್ರೆ ಹೊಟ್ಟೆ ತುಂಬಿ ಬಿಡ್ತೈತೆ ರೀ. ಎರಡೆರಡು ತಿನ್ನೋದು ಏನು ಬೇಡ, ಬರೀ ಒಂದೊಂದು ತಿಂದ್ರೆ ಸಾಕು ರೀ. ಅಷ್ಟು ಹೊಟ್ಟೆ ಹಸ್ದಿತ್ತಪ್ಪ ಅಂದ್ರೆ ಹೊಟ್ಟೆ ತುಂಬಿ ಬಿಡ್ತೈತೆ ರೀ. ಎಲ್ಲರೂ ಇವು ಒಂದೊಂದು ಪೂರ್ತಿ ಮ್ಯಾಲಿಂದ ಸ್ಯಾಂಡ್ವಿಚ್ ತಿಂದ್ರಪ್ಪ ಅಂದ್ರೆ 4 ಬ್ರೆಡ್ ಹಾಕವ್ರವ. 4 ಬ್ರೆಡ್ ಒಳಗೆ ಒಂದೊಂದು ಸ್ಯಾಂಡ್ವಿಚ್ ತಿಂದ್ರೆ, 2 ಬ್ರೆಡ್ ತಿಂದ್ರಪ್ಪ ಅಂದ್ರೆ ಮುಗಿದು ಹೋತ. ಈಗ ಪ್ಲೇಟಿಗೆ ಹಾಕಿ ಮಕ್ಕಳಿಗೆ ಕೊಡಾಕತ್ತೀನಿ ನೋಡ್ರಿ. ಎಲ್ಲರೂ ಕುತ್ಕೊಂಡು ಚಹಾ ಕುಡ್ಕೊತ ಒಂದೊಂದು ಪೀಸ್ ತೊಗೊಂಡು ತಿಂದ್ರಪ್ಪ ಅಂದ್ರೆ ಹೊಟ್ಟೆ ತುಂಬಿ ಬಿಡ್ತೈತಿ. ಈಗ ಒಂದು ಪ್ಲೇಟಿಗೆ ಹಾಕಿ ಬಿಸಿ ಬಿಸಿ ಚಹಾ ಮಾಡ್ಕ್ಯಾರ ಎಲ್ಲರ ಜೊತೆ ಮಾತಾಡ್ಕೊಂತು ತಿನ್ನಾಕತ್ತೀವಪ್ಪ ಅಂದ್ರೆ ಟೈಮ್ ಹೋದದ್ದು ಗೊತ್ತಾಗಂಗಿಲ್ಲ. ಹೊಟ್ಟೆನೂ ಹಸ್ತಿರ್ತೈತಲ್ಲ ರೀ. ಆಗಿನ ಟೈಮ್ದಾಗ ನಾವು ಹಿಂಗೆ ಮಾಡ್ಕೊಂಡು ತಿಂದೀವಪ್ಪ ಅಂದ್ರೆ ಅಗದಿ ರುಚಿಯಾಗಿರ್ತೈತೆ ರೀ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಆಕತ್ತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರು.